ಹಲೋ ಹಾಯ್ ನಮಸ್ತೆ, Mahadevi d fashion ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೆಂಗದಿರಿ, ಆರಾಮದಿರಿ ಅಂದ್ಕೊಂಡೆ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಭಾಗ 3ರೊಳಗೆ ನಾನು ಫ್ರಂಟ್ ಸೈಡ್ ಯಾವ ರೀತಿಯಾಗಿ ಬ್ಲೌಸ್ನ ನಾರ್ಮಲ್ ಬ್ಲೌಸ್ನ stitching ಮಾಡೋದು ಅಂತ ಹೇಳಿ ತಿಳಿಸ್ಕೊಟ್ಟನಿ. ಇವಾಗ ಫ್ರಂಟ್ ಸೈಡು ಮತ್ತು ಬ್ಯಾಕ್ ಸೈಡು ಜಾಯಿಂಟ್ ಮಾಡಿ ಯಾವ ರೀತಿಯಾಗಿ ಸ್ಲೀವ್ ಜೋಡಿಸೋದು ಮತ್ತು ಸಿಂಪಲ್ಲಾಗಿ ಬ್ಯಾಕ್ ನೆಕ್ ಡಿಸೈನ್ನ ಯಾವ ರೀತಿಯಾಗಿ ಮಾಡೋದು ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಸೊ ಸಿಂಪಲ್ಲಾಗಿ ಬ್ಯಾಕ್ ನೆಕ್ ಡಿಸೈನ್ನ ಸಾದಾ ಬ್ಲೌಸ್ನ ಯಾವ ರೀತಿಯಾಗಿ stitching ಮಾಡ್ತೀರಿ ತೋರಿಸ್ರಿ ಅಂತ ಹೇಳಿ ಸಬ್ಸ್ಕ್ರೈಬರ್ ಒಬ್ಬರು ಕಮೆಂಟ್ ಮಾಡಿದರು. ಸೊ ಅದಕ್ಕೋಸ್ಕರ ಇವತ್ತು blouse stitching ಜೊತೆಗೆ ನಾನು ಬ್ಯಾಕ್ ಸೈಡ ಸಿಂಪಲ್ಲಾಗಿ ಯಾವ ರೀತಿಯಾಗಿ ಥ್ರೆಡ್ ಡಿಸೈನ್ನ ಮಾಡ್ತೀನಿ ಅನ್ನೋದನ್ನು ಶೇರ್ ಮಾಡ್ತಾಯಿದ್ದೀನಿ. ಇನ್ನೂ ಹೊಸದಾಗಿ ಯಾರೆಲ್ಲ ನಮ್ಮ ಚಾನಲ್ನ ನೋಡ್ಲತ್ತಿರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಸೊ ಇವಾಗ ನಾವು ಬ್ಯಾಕ್ ಸೈಡ 1.25 ಇಂಚ್ ಆಗುವಷ್ಟು ಏನು ನಾವು ಸೊಂಟದ ಪಟ್ಟಿನ ನಾವು ಫೋಲ್ಡಿಂಗ್ ಮಾಡ್ಲಾಕ ತೊಗೊಂಡಿದ್ವಲ್ಲ, ಮೊದಲಿಗೆ ಅದನ್ನ ಸೊಂಟದ ಪಟ್ಟಿನ ನಾನು ಇವಾಗ ಫೋಲ್ಡ್ ಮಾಡಿ ಸ್ಟಿಚಿಂಗ ಮಾಡೀನಿ. ಇಲ್ಲ ನೀವು ಸೆಪ್ರೇಟ್ ಪಟ್ಟಿ ಹಚ್ಕೊಳ್ತೀನಿ ಅಂತಂದರೆ stitching ಮಾರ್ಜಿನ್ಗೋಸ್ಕರ ಒಂದು 1/4 ಇಂಚ್ ಆಗುವಷ್ಟು ಬಿಟ್ಟು ಕಟ್ ಮಾಡಿ ನಾವು ಪಟ್ಟಿನ ಜಾಯಿಂಟ ಮಾಡ್ಕೋಬಹುದು. ಇವಾಗ ಡಿಸೈನ್ಗೋಸ್ಕರ ಏನು ನಾವು ನೆಕ್ ಬಿಡ್ತು ಮೇಲ್ಗಡೆ 2 ಇಂಚು ಕೆಳಗಡೆ 2.25 ಇಂಚ್ ತೊಗೊಂಡಿದ್ದೀನಿ. ಸೊ ರೌಂಡ್ ಶೇಪ್ನ ನಾನು ತೆಗೆದಿದ್ದೆ ಮೊದಲಿಗೆ ಬ್ಲೌಸ್ ಕಟ್ಟಿಂಗ್ ಮಾಡುವಾಗ. ಇವಾಗ ಡಿಸೈನ್ಗೋಸ್ಕರ ಒಂದು ಅರ್ಧ ಇಂಚ್ ಆಗುವಷ್ಟು ನಾನು ಇವಾಗ ಡಿಸೈನ್ಗೋಸ್ಕರ ನಾನು ಮಾರ್ಕ್ ಹಾಕ್ಲತ್ತಾನೆ. ನಿಮ್ಗೆ ಬ್ರಾಡ್ ಜಾಸ್ತಿ ಬೇಕು ಅಂತಂದ್ರೆ ಇನ್ನೊಂದು ಸ್ವಲ್ಪ ಜಾಸ್ತಿ ತೆಗಿಬೋದು. ಸೊ ಈ ಒಂದು ಎದೆ ಸುತ್ತಳತೆ 30 ಎದೆ ಸುತ್ತಳತೆ ಇರ್ತಕ್ಕಂಥ ಬ್ಲೌಸ್ಗೆ ಇಷ್ಟೇ ಸಾಕಾಗುತ್ತೆ ಅಂಥೇಳಿ ರೆಡಿ ಮಾಡ್ಲತ್ತಾನೆ. ಇವಾಗ ಮೊದಲಿಗೆ ನಾವು ಡೋರಿನ ರೆಡಿ ಮಾಡ್ಕೋಬೇಕು ಡಿಸೈನ್ಗೋಸ್ಕರ. 1.25 ಇಂಚ್ ಆಗುವಷ್ಟು ಅಥವಾ 1.5 ಇಂಚು ತೊಗೊಂಡು ನಾವು ಸಣ್ಣದಾಗಿ ಈ ರೀತಿಯಾಗಿ ಡೋರಿನ ರೆಡಿ ಮಾಡ್ಕೋಬೇಕು. ಇದಾದ ನಂತರ ನಾವು ಇವಾಗ ಕೊರಳನ್ನು ಏನು ಕಟ್ ಮಾಡಿದ್ವಲ್ಲ, ಮೊದಲಿಗೆ ನಾವು ಪೈಪಿಂಗ್ನ ಮಾಡಬೇಕು. ಸೊ ಪೈಪಿಂಗ್ ಬಟ್ಟೆನ ಯಾವ ರೀತಿಯಾಗಿ ಕಟ್ ಮಾಡೋದು ಮತ್ತು stitching ಮಾಡೋದು ಅಂತ ಹೇಳಿ ಸೆಪ್ರೇಟಾಗಿ ವಿಡಿಯೋ ಒಳಗೆ ನಾನು ತಿಳಿಸ್ಕೊಟ್ಟೇನಿ. ಸೊ ಇವಾಗ ಪೈಪಿಂಗ್ನ ಮಾಡ್ಲಾಕತ್ತೇನಿ. ತುಂಬಾ ಸಿಂಪಲ್ ಆಗಿರ್ತಕ್ಕಂಥ ಒಂದು ಬ್ಲೌಸ್ ಡಿಸೈನು ನೋಡ್ಲಾಕ ಕೂಡ ಅಷ್ಟೇ ಲುಕ್ ಕಾಣಿಸ್ತೈತಿ. ಸೊ ತುಂಬ ಜನನು ಕೇಳಾಕತ್ತಿದ್ರು, ನನಗೆ ಕಮೆಂಟ್ ಕೂಡ ಮಾಡಿದರು ತಿಳಿಸಿ ಅಂತ ಹೇಳಿ. ಆಲ್ರೆಡಿ ಇವಾಗ ಈ ಥ್ರೆಡ್ ವರ್ಕ್ ಯಾವ ರೀತಿಯಾಗಿ ಡಿಸೈನ್ ಮಾಡೋದಂತ ಹೇಳಿ ತಿಳಿಸ್ಕೊಡ ಕೊಟ್ಟೇನಿ. ಸೊ ಇವಾಗ ಪೈಪಿಂಗ್ ಮಾಡ್ಲಾಕ ಬಟ್ಟೆನ ರೆಡಿ ಮಾಡ್ಲತ್ತಾನೆ. ಸೊ ಎರಡು ಟೈಪ್ ಪೈಪಿಂಗ್ನ ಯಾವ ರೀತಿಯಾಗಿ ಮಾಡೋದಂತ ಹೇಳಿ ತಿಳಿಸ್ಕೊಡ್ತೀನಿ. ಆಲ್ರೆಡಿ ಒಂದು ಟೈಪ್ ನಾನು ಈಸಿಯಾಗಿ ಪೈಪಿಂಗ್ನ ಯಾವ ರೀತಿಯಾಗಿ ಮಾಡೋದಂತ ಹೇಳಿ ತಿಳಿಸ್ಕೊಟ್ಟೇನಿ. ಮತ್ತು ಇವಾಗ ಬಿಗ್ನರ್ಸ್ ಯಾರೆಲ್ಲ stitching ಮಾಡ್ಲತ್ತಿರ್ತಾರಲ್ಲ, ಸೊ ಅವರು ಕೂಡ ಇನ್ನೊಂದು ಟೈಪ್ ಈಸಿ ಅನಿಸುತ್ತೆ ನೋಡಬೇಕು, ಆ ರೀತಿಯೂ ತಿಳಿಸ್ಕೊಡ್ತೀನಿ. ಸೊ ನೆಕ್ಸ್ಟ್ ಬರ್ತಕ್ಕಂಥ ವಿಡಿಯೋ ಒಳಗೆ ಇನ್ನೊಂದು ರೀತಿ ಪೈಪಿಂಗ್ನ ಯಾವ ರೀತಿಯಾಗಿ ಮಾಡೋದಂತ ಹೇಳಿ ಕೂಡ ತಿಳಿಸ್ಕೊಡ್ಲಾಕ ಟ್ರೈ ಮಾಡ್ತೀನಿ.
ಇವಾಗ ಪೈಪಿಂಗ್ ಮಾಡ್ಲಾಕ ಎಕ್ಸ್ಟ್ರಾ ಉಳಿದಿರ್ತಕ್ಕಂತಹ ಬಟ್ರಿನ ಕಟ್ ಮಾಡಿ ತೆಗೆದು, ಸೊ ಇವಾಗ ಎಷ್ಟು ಸಣ್ಣದಾಗಿ ಬೇಕಲ್ಲ ಅಷ್ಟು ಸಣ್ಣದಾಗಿ ನಾವು ಪೈಪಿಂಗ್ ಕೂಡ ಮಾಡಬಹುದು. ಮತ್ತು ಕರು ಶೇಪಲ್ಲಿ ಮಡಿಕೆ ರೀತಿಯಾಗಿ ತುಂಬ ಜನಕ್ಕೆ ಈ ಪ್ರಾಬ್ಲಮ್ ಬರ್ಲಾತತಿ ಅಂತ ಹೇಳಾಕತ್ತಿದ್ರು. ಸೊ ಅದನ್ನೂ ಕೂಡ ನಾನು ನಿಮಗೆ ತಿಳಿಸಿಕೊಡ್ತೀನಿ. ಇವಾಗ ನಾನು ಡಿಸೈನ್ಗೋಸ್ಕರ ವೇಸ್ಟ್ ಇರ್ತಕ್ಕಂಥ ಒಂದು ಪೇಪರ್ನ ಈ ರೀತಿಯಾಗಿ ತೊಗೊಂಡಿದ್ದೀನಿ. ತೊಗೊಂಡು ಕರೆಕ್ಟಾಗಿ ರೌಂಡ್ ಶೇಪಲ್ಲಿ ಬರೋ ರೀತಿಯಾಗಿ ಈ ರೀತಿಯಾಗಿ ನಾವು ಅಡ್ಜಸ್ಟ್ ಮಾಡ್ಕೊಂಡು ಬಟ್ಟೆನ ಗುಂಡು ಪಿನ್ನು ಅಥವಾ ಸೂಜಿನೋ ನಾವು ಹಾಕ್ಕೊಂಡು ಮತ್ತೆ ನಾವು ಸೈಡ್ ಒಂದು ಸ್ಟಿಚ್ನ ಹಾಕಬೇಕಾಗ್ತತಿ. ಈ ರೀತಿಯಾಗಿ ನಾವು ಸ್ಟಿಚ್ ಹಾಕಿದ ನಂತರ ನಾವು ರೆಡಿ ಮಾಡಿರ್ತಕ್ಕಂತಹ ಡೋರಿ ಏನೈತಲ್ಲ ಅದನ್ನು ನಾವು ಅಟ್ಯಾಚ್ ಮಾಡ್ಕೊಬೇಕು. ಇವಾಗ ನಾವು ಡಿಸೈನ್ ಶೇಪ್ಗೋಸ್ಕರ ಒಂದು ಹಾಫ್ ಇಂಚ್ ಆಗುವಷ್ಟು ಎಕ್ಸ್ಟ್ರಾ ಬಟ್ಟೆನ ನಾವು ಕಟ್ ಮಾಡಿ ತೆಗೆದಿದ್ವಿ ಅಲ್ವಾ. ಇವಾಗ ಅದೇ ರೀತಿಯಾಗಿ ನಾವು ಒಂದು ಹಾಫ್ ಇಂಚ್ ಆಗುವಷ್ಟು ಮಧ್ಯ ಆ ಸ್ಪೇಸ್ನ ಬಿಟ್ಟು ಈ ರೀತಿಯಾಗಿ ನಾವು ಡೋರಿನ ಅಟ್ಯಾಚ್ ಮಾಡ್ತಾ ಹೋಗಬೇಕಾಗ್ತೈತಿ. ಸೊ ಇವಾಗ ನಾವು ಏನು ಇವಾಗ ವೇಸ್ಟ್ ಪೇಪರನ್ನು ನಾವೇನು ಜಾಯಿಂಟ್ ಮಾಡ್ಕೊಂಡಿದ್ವಲ್ಲ, ಸೊ ಅದು ಹರಿದು ಹೋಗಬಾರ್ದು. ಸೊ ನಾವು ಅದನ್ನ ನೋಡಿಕೊಂಡು ನಾವು ಸಾವಕಾಶವಾಗಿ ಈ ಒಂದು ಡೋರಿನ ಅಟ್ಯಾಚ್ ಮಾಡಬೇಕು. ಇವಾಗ 4 ಎಳೆ ದಾರನ ತಗೊಂಡು ಸ್ವಲ್ಪ ನಾನು ಲಾಕ್ ಮಾಡ್ಕೊಳ್ಳೋದಕ್ಕೋಸ್ಕರ ನಾನು ಹಿಂದ್ಗಡೆ ದಾರಾನ ಕಟ್ಟಿದ್ದೀನಿ. ಸೊ ಲಾಕ್ ಆದ ನಂತರ ಇವಾಗ ನಾನು ತೋರಿಸ್ತಾ ಇದ್ದೀನಿ. ಒಂದು ಸೈಡ್ ಏನೈತಲ್ಲ ಎಡಗಡೆ ನಾನು ಬೆರಳು ಸೈಡು ಥ್ರೆಡ್ ಇರಬೇಕು, ಬಲಗಡೆ ಸೈಡು ನಾವು ಸೂಜಿನ ಈ ರೀತಿಯಾಗಿ ಹಾಕಿ ತೆಗಿಬೇಕು. ಸೊ ನಾನು ಜೂಮ್ ಮಾಡಿನೇ ತೋರಿಸ್ತಾ ಇದ್ದೀನಿ. ಸೊ ಇವಾಗ ಈ ಸೈಡನ್ನ ಹೊಲಿಸಿದ್ರೆ ಅದು ಲಾಕ್ ಆಗಿಬಿಡತ್ತೆ. ಮತ್ತು ನಾವು ಎಡಗಡೆ ಸೈಡ್ ಎರಡು ಬೆರಳಿಂದ ನಾವು ಹಿಡ್ಕೊಂಡು ಮತ್ತು ಬಲಗಡೆ ಸೈಡು ಏನು ಸೂಜಿನ ನಾವು ಈ ರೀತಿಯಾಗಿ ಹಾಕಿ ತೆಗೆದ್ರೆ ಥ್ರೆಡ್ ವರ್ಕ್ ಸಿಂಪಲ್ಲಾಗಿ ರೆಡಿ ಆಯ್ತು ನೋಡಿರಿ. ಇದಕ್ಕೆ ಬೇಕು ಅಂತಂದರೆ ಗೋಲ್ಡನ್ ಕಲರ್ ಬೀಡ್ಸು ಮತ್ತು ವೈಟ್ ಕಲರ್ ಬೀಡ್ಸ್ನ ಈ ರೀತಿಯಾಗಿ ನಾವು ಹಾಕಿದರೂ ಕೂಡ ಅವು ಚೆಂದ ಕಾಣಿಸ್ತೈತಿ. ಬಟ್ ಇವಾಗ ಕಸ್ಟಮರ್ಸು ಸೊ ಥ್ರೆಡ್ ವರ್ಕ್ ಅಷ್ಟೇ ಮಾಡಿ ಬ್ಲೌಸ್ನ ಸ್ಟಿಚ್ ಮಾಡಿಕೊಡಿ ಅಂತ ಹೇಳಿದರು. ಸೊ ಇವಾಗ ತೋರಿಸ್ತಾ ಇದ್ದೀನಿ. ಆಲ್ರೆಡಿ ನಾನು ಬೀಡ್ಸ್ನ ಯೂಸ್ ಮಾಡಿ ಇದೇ ಥ್ರೆಡ್ ವರ್ಕ್ನ ನಾನು ಮತ್ತೊಂದು ರೀತಿಯಾಗಿ ಯಾವ ರೀತಿಯಾಗಿ stitching ಮಾಡೋದಂತೇಳಿ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಸೊ ಇನ್ನೊಂದು ಅದೇ ರೀತಿ ಬ್ಲೌಸ್ನ ನಾನು stitching ಮಾಡ್ಲಾಕತ್ತೀನಿ ಅಂತಂದರೆ ಇನ್ನೊಂದು ಟೈಪ ಥ್ರೆಡ್ ವರ್ಕ್ನ ಯಾವ ರೀತಿಯಾಗಿ ಮಾಡೋದಂತೇಳಿ ಕೂಡ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇವಾಗ ನೋಡ್ತಾ ಇರ್ಬೋದು ನಾವು ಎಡಗಡೆ ಎಡಕಿನ ಬೆರಳನ್ನು ನಾನು ಆ ಥ್ರೆಡ್ ಸೈಡ್ ಇಡ್ತಾ ಇದ್ದೀನಿ, ಸೂಜಿನ ಬಲಗಡೆ ಹಾಕಿ ಈ ರೀತಿಯಾಗಿ ತೆಗಿತಾ ಇದ್ದೀನಿ. ನೀವು ನೋಡಿದರೆ ಅರ್ಥ ಆಯಿತು ಅಂಥೇಳಿ ಅಂದ್ಕೊಂಡಿದ್ದೀನಿ. ಇಷ್ಟು ಸಿಂಪಲ್ ನೋಡಿರಿ. ಆ ವರ್ಕ್ ಕೂಡ ತುಂಬಾ ಇಷ್ಟ ಆಗ್ತೈತಿ. ಇದು ಒಂದೇ ಸ್ಟೆಪ್ ನೋಡಿರಿ, ಇಲ್ಲ ನೀವು ಎರಡು ಸ್ಟೆಪ್ ಈ ರೀತಿಯಾಗಿ ಥ್ರೆಡ್ ವರ್ಕ್ ಮಾಡ್ತೀನಿ ಅಂತಂದರೆ ಸೇಮ್ ಪ್ರೊಸೀಜರ್ ನೋಡಿ. ಇದೇ ರೀತಿಯಾಗಿ ನಾವು ಡೋರಿನ ಎರಡು ಮಾಡ್ಕೋಬೇಕಾಗ್ತೈತಿ.
ಇವಾಗ ಫ್ರಂಟ್ ಸೈಡ್ ಎಲ್ಲನೂ ನಾನು stitching ಮಾಡಿ ಕಂಪ್ಲೀಟ್ ಮಾಡಿದ್ದೀನಿ. ಆಲ್ರೆಡಿ ವಿಡಿಯೋ ಒಳಗೆ ಕೂಡ ತಿಳಿಸ್ಕೊಟ್ಟಿದ್ದೀನಿ ಯಾವ ರೀತಿಯಾಗಿ ಟಕ್ಸ್ ಪಾಯಿಂಟ್ ಹಿಡಿಯೋದು, ಕ್ರಾಸ್ ಬೆಲ್ಟ್ನ ಅಟ್ಯಾಚ್ ಮಾಡೋದು ಎಲ್ಲನೂ ಹೇಳ್ಕೊಟ್ಟನಿ. ಇವಾಗ ಬ್ಯಾಕ್ ಪಾರ್ಟು ಮತ್ತು ಫ್ರಂಟ್ ಪಾರ್ಟನ್ನು ಇವಾಗ ಜಾಯಿಂಟ ಮಾಡ್ಲಾಕತ್ತೀನಿ. ತುಂಬಾ ಈಸಿ ಮೆಥಡ್ ಒಳಗೆ, ಅಂದರೆ ಒಂದೇ ಬ್ಲೌಸ ಕಟ್ಟಿಂಗ ಸ್ಟಿಚಿಂಗ ವಿಡಿಯೋನ ಶೇರ್ ಮಾಡ್ಕೊಂಡ್ರೆ ಸ್ಟಾರ್ಟಿಂಗ್ ಕಲಿಯೋರಿಗೆ ತುಂಬ ಯೂಸ್ ಆಗುತ್ತೆ ಅನ್ನೋದಕ್ಕೋಸ್ಕರ ಇವತ್ತು ನಾನು ಶೇರ್ ಮಾಡ್ತಾಯಿದ್ದೀನಿ. ಸೊ ಇವಾಗ ಎಲ್ಲ ಏನು ಪೇಪರ್ನ ನಾವು ಅಟ್ಯಾಚ್ ಮಾಡಿದ್ದಿಲ್ಲ ಅದನ್ನ ಇವಾಗ ರಿಮೂವ್ ಮಾಡ್ತಾಯಿದ್ದೀನಿ. ಇದಾದ ನಂತರ ನಾನು ಸ್ಲೀವ್ ಕಟ್ಟಿಂಗ್ನ ಯಾವ ರೀತಿಯಾಗಿ ಕಟ್ಟಿಂಗ್ ಮಾಡೋದು ಅಂತ ಹೇಳಿ ಸೊ ಮೊದಲನೇ ಭಾಗದೊಳಗೆ ನಾನು ತಿಳಿಸ್ಕೊಟ್ಟಿದ್ದೀನಿ ಮೊದಲಿಗೆ. ಇವಾಗ ನಾವು ಫ್ರಂಟ್ ಶೇಪ್ ಏನು ತೆಗ್ದಿದ್ವಿ ಅಲ್ವಾ, ಅದು ಫ್ರಂಟ್ ಸೈಡ್ ಮುಂದ್ಗಡೆನೇ ಬರೋ ರೀತಿಯಾಗಿ ನಾವು ಅಟ್ಯಾಚ ಮಾಡ್ಕೋಬೇಕು. ಸೊ ಇವಾಗ ಆ ಸ್ಲೀವ್ನ ರೌಂಡಿಂಗ್ ಸೈಡ್ ಏನು ನಾವು ಮಡಚಲಿಕ್ಕೆ 1.25 ಇಂಚ್ ಎಕ್ಸ್ಟ್ರಾ ಆಗುವಷ್ಟು ಬಟ್ಟೆನ ನಾವು ತೊಗೊಂಡಿದ್ದೀವಲ್ವ, ಈ ರೀತಿಯಾಗಿ ಫೋಲ್ಡ್ ಮಾಡಿ ಸ್ಟಿಚ್ನ ಮಾಡ್ಲತ್ತಾನೆ. ಮತ್ತು ಸ್ಲೀವ್ ಕಟಿಂಗು ಮತ್ತು stitching ನ ಯಾವ ರೀತಿಯಾಗಿ ಮಾಡೋದು ಅಂತೇಳಿ ಕೂಡ ನಾನು ತೋರಿಸಿದ್ದೀನಿ. ಇವಾಗ ಇನ್ನೊಂದು ಸ್ಲೀವ್ನ ಇದೇ ರೀತಿಯಾಗಿ ಸ್ಟಿಚ್ನ ಮಾಡ್ತೀನಿ. ನಾನು ಯಾವ ರೀತಿಯಾಗಿ ಕನ್ಫ್ಯೂಸ್ ಆಗದೆ ರೀತಿ ಬ್ಲೌಸ್ ಕಟ್ಟಿಂಗು ಮತ್ತು stitching ಮಾಡೋದು, ಸ್ಲೀವ್ನ ಕಟ್ಟಿಂಗ್ ಮಾಡೋದು ಅಂತ ಹೇಳಿ ತೋರಿಸಿದ್ದೀನಿ. ಯಾಕಂತಂದರೆ ಒಂದೊಂದು ಸರ್ತಿ ಏನಾಗ್ತೈತಿ ಅಂತಂದರೆ ನಾವು ಸ್ಲೀವ್ ರೆಡಿ ಮಾಡಬೇಕಾಯ್ತು ಅಂತಂದರೆ ಒಂದೇ ಸೈಡು ಸ್ಲೀವ್ ರೆಡಿ ಆಗಿಬಿಟ್ಟಿರ್ತೈತಿ. ಸೊ ಇವಾಗ ನಾವು ಬಟ್ಟೆ ಕಡಿಮೆ ಇತ್ತು ಅಂತಂದರೆ ತುಂಬಾ ಪ್ರಾಬ್ಲಮ್ ಬಂದುಬಿಡ್ತೈತಿ. ಹೀಗಾಗಿ ನಾವು ಒಂದು ಸ್ವಲ್ಪ ಕೇರ್ಫುಲ್ಲಾಗಿ ಕಟಿಂಗ್ನ ಮಾಡಬೇಕು. ಸ್ಲೀವ್ ಕಟಿಂಗ್ ಆದ ನಂತರ ನಾವು ನೆಕ್ಸ್ಟ್ ಹಿಂದಿಂದ ಏನು ಮಾಡ್ತೀವಿ ಅಂತಂದ್ರೆ ಸಾಧ್ಯ ಆಗಂಗಿಲ್ಲ. ಯಾಕೆ ನಾವು ಕಟಿಂಗ್ ಮಾಡೋ ಮುಂಚೆನೇ ನಾವು ತುಂಬಾ ಒಂದು ಸ್ವಲ್ಪ ನೋಡಿಕೊಂಡು ಕಟಿಂಗ ಮಾಡಬೇಕಾಗ್ತೈತಿ. ಇವಾಗ ಫ್ರಂಟ್ ಸೈಡು ನಾವು ಸೇಪ್ ತೆಗ್ದಿರ್ತೀವಲ್ಲ, ಅದು ಮುಂದ್ಗಡೆನೇ ಬರೋ ರೀತಿಯಾಗಿ ನಾವು ಆ ಸ್ಲೀವ್ನ ಜಾಯಿಂಟ್ ಮಾಡಬೇಕು. ಇಲ್ಲ ಬ್ಯಾಕ್ ಸೈಡ್ದು ಹಿಂದೆ ಮುಂದೆ ಆಯಿತು ಅಂತಂದ್ರೆ ತುಂಬಾ ಪ್ರಾಬ್ಲಮ್ ಆಗ್ತೈತಿ. ಸೊ ಬ್ಲೌಸ್ ಫಿಟ್ಟಿಂಗ್ ಸರಿಯಾಗಿ ಬರೋಂಗಿಲ್ಲ. ಹೀಗಾಗಿ ನೋಡಿಕೊಂಡು ನಾವು ಆ ಸ್ಲೀವ್ನ ಜಾಯಿಂಟ ಮಾಡಬೇಕಾಗ್ತೈತಿ. ಇವು ಸಣ್ಣ ಪುಟ್ಟ ಟಿಪ್ಸ್ ನಾವು ಫಾಲೋ ಮಾಡಬೇಕಾಗ್ತೈತಿ. ಇನ್ನೊಂದು ಅಂತಂದರೆ ನಾವು ಹಿಂದ್ಗಡೆ ನಾವು ಪೈಪಿಂಗ್ ಮಾಡಿರ್ತೀವಿ, ಬಟ್ ಬ್ಯಾಕ್ ಸೈಡ್ ನಾವು ಸೊಂಟದ ಪಾಟಿನ ಜಾಯಿಂಟ್ ಫೋಲ್ಡಿಂಗ್ ಮಾಡ್ತಿರ್ತೀವಲ್ಲ, ಅದು ಕೂಡ ತುಂಬ ಜನ ಕನ್ಫ್ಯೂಸ್ ಆಗುತ್ತೆ. ನಾವು ಉಲ್ಟಾ ಮಡ್ಚೋ ಚಾನ್ಸಸ್ ಇರ್ತೈತಿ. ಯಾಕಂತಂದ್ರೆ ಒಂದು ಸ್ವಲ್ಪ ನಿಧಾನವಾಗಿ ನಾವು stitching ಮಾಡಿದ್ವಿ ಅಂತಂದ್ರೆ ಮತ್ತು ಹಿಂದಿಂದ ಸ್ಟಿಚಿಂಗನ್ನ ರಿಮೂವ್ ಮಾಡಬೇಕಾಯ್ತು ಅಂತಂದ್ರೆ ತುಂಬಾ ಟೈಮ್ ತೊಗೊಳ್ತೈತಿ. ಹೀಗಾಗಿ ನಾವು ಮೊದಲಿಗೆ ನೋಡಿಕೊಂಡು ಸ್ಟಿಚಿಂಗ್ನ ಮಾಡಬೇಕಾಕೈತಿ. ಇವಾಗ ನಂತರ ನಾನು ಆ ಸ್ಲೀವ್ ರೌಂಡಿಂಗ್ ಎಷ್ಟಿದೆ ಮತ್ತು ಎದೆ ಸುತ್ತಳತೆ ಎಷ್ಟಿದೆ ನೋಡಿಕೊಂಡು ನಾವು ಮೊದಲಿಗೆ 1.5 ಇಂಚ್ ಆಗುವಷ್ಟು stitching ಮಾರ್ಜಿನ್ನ ಜಾಸ್ತಿನ ತೊಗೊಂಡಿದ್ವಿ. ಸೊ ಇವಾಗ ನಾನು 1.5 ಇಂಚನ್ನ ಮಾರ್ಕ್ ಮಾಡ್ಲಾಕತ್ತೀನಿ ನೋಡಿ. ಸ್ಟ್ರೇಟ್ ಲೈನ್ನ ಯಾವ ರೀತಿಯಾಗಿ ಬರ್ತೈತಿ ಅಂಥೇಳಿ ನೀವು ನೋಡ್ಬೋದು. ಅಟ್ಟೆ ಕೂಡ ಫಿಟ್ಟಿಂಗ್ ಕೂಡ ಅಷ್ಟೇ ಕರೆಕ್ಟಾಗಿ ಬರ್ತೈತಿ.
ಮತ್ತು ಸೈಡ್ ಲೈನ್ ಕೂಡ ಸ್ಟ್ರೈಟಾಗಿ ಬರ್ತಾವು. ಇವಾಗ ನಾನು ಕರೆಕ್ಟಾಗಿ 1.5 ಇಂಚು stitching ಮಾರ್ಜಿನ್ ಏನು ಬಿಟ್ಟಿದ್ನಲ್ಲ ಅಲ್ಲಿಗೆ ಮಾರ್ಕ್ ಹಾಕಿ ಇವಾಗ stitching ನ ಹಾಕ್ಲಾಕತ್ತಾನೆ. ಈ ಒಂದು ಸಿಂಪಲ್ stitching ವಿಡಿಯೋ ಎಲ್ಲರಿಗೂ ಇಷ್ಟ ಆಯಿತು ಅಂತ ಹೇಳಿ ಅಂದ್ಕೊಂಡೇನಿ. ಇವಾಗ ನಾವು ಎಷ್ಟು ಸೈಡ್ ಫಿಟ್ಟಿಂಗಲ್ಲಿ ನಮ್ಗೆ ಎಷ್ಟು ಲೈನ್ ಬೇಕಲ್ಲ ಅಷ್ಟನ್ನ stitching ನ ಹಾಕ್ಬೋದು. ನಾನಿಲ್ಲಿ 3 ಅಥವಾ 4 ಸ್ಟಿಚ್ನ ಹಾಕ್ತಿರ್ತೀನಿ. ಈ ರೀತಿಯಾಗಿ ನಾವು ಕರೆಕ್ಟಾಗಿ ಅಳತೆ ಬ್ಲೌಸ್ ತೊಗೊಂಡು ನಾವು ಸರಿಯಾಗಿ ಮೆಜರ್ಮೆಂಟ್ ತೊಗೊಂಡು ಮೊದಲಿಗೆ ಮೇನ್ ನಾವು ಸರಿಯಾಗಿ ಬ್ಲೌಸ್ ಕಟ್ಟಿಂಗ್ನ ಕಲ್ತ್ಕೊಂಡ್ವಿ ಅಂತಂದ್ರೆ ಬ್ಲೌಸ್ ಏನೈತಲ್ಲ ಪರ್ಫೆಕ್ಟಾಗಿ ಫಿನಿಶಿಂಗ ಬರ್ಲಾಕ ಸ್ಟಾರ್ಟ್ ಆಗ್ತೈತಿ. ಸೊ ಸ್ಟಾರ್ಟಿಂಗ್ ಒಳಗೆ ತುಂಬ ಜನ ಕನ್ಫ್ಯೂಸ್ ಆಗೇ ಆಗಿರ್ತೈತಿ. ಅದಕ್ಕೋಸ್ಕರ ನಾನು ಡೀಟೇಲಾಗಿ ಯಾವ ರೀತಿಯಾಗಿ ಬ್ಲೌಸ್ ಕಟಿಂಗ್ ವಿಡಿಯೋ ಏನೈತಲ್ಲ ಒಂದು ಸ್ವಲ್ಪ ಲೆಂತಿ ಆದರೂ ಪರವಾಗಿಲ್ಲ ಅಂತ ಹೇಳಿ ನಾನು ಡೀಟೇಲಾಗಿ ತುಂಬ ನಿಧಾನವಾಗಿ ಕೂಡ ತಿಳಿಸ್ಕೊಟ್ಟೇನಿ. ಇನ್ನೊಂದು ಸೈಡ್ ಕೂಡ ಅದೇ ರೀತಿಯಾಗಿ ಮಾರ್ಕ್ ಹಾಕಿ ನಾನು stitching ಲೈನ್ನ ಹಾಕ್ಲಾಕತ್ತೇನಿ. ಸೊ ಸೈಡ್ ಫಿಟ್ಟಿಂಗಲ್ಲಿ ನಾನು ಸ್ಟ್ರೈಟ್ ಲೈನ್ ಬರಬೇಕು ಅಂತಂದರೆ ಯಾವ ರೀತಿಯಾಗಿ ಪ್ರೊಸೆಸನ್ನು ನಾವು ಫಾಲೋ ಮಾಡಬೇಕು ಅಂತ ಹೇಳಿ ನಾನು ಇವಾಗ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನಾನು ಕೂಡ ಸ್ಟಾರ್ಟಿಂಗ್ stitching ಮಾಡುವಾಗ ಸೈಡ್ ಫಿಟ್ಟಿಂಗ್ ಸರಿಯಾಗಿ ಬರ್ತಿರಲಿಲ್ಲ, ತುಂಬಾ ಪ್ರಾಬ್ಲಮ್ಸ್ ಆಗ್ತಿತ್ತು. ಸೊ ನಾನು ಯಾವ ರೀತಿಯಾಗಿ ಇಂಪ್ರೂವ್ಮೆಂಟ್ ತೊಗೊಂಡೆ, ಯಾವ ರೀತಿಯಾಗಿ ಕಟ್ಟಿಂಗ್ ಮಾಡೋದು ಅಂಥೇಳಿ ತುಂಬಾ ಕನ್ಫ್ಯೂಸ್ ಆಗ್ತಿತ್ತು. ಸೊ ಇವಾಗ ನೀವು ಎಲ್ಲ ಒಂದು ವಿಡಿಯೋ ಒಳಗೆ ನೋಡ್ತಾ ಇರ್ಬೋದು ಬ್ಲೌಸಸ್ ಯಾವ ರೀತಿಯಾಗಿ ಫಿನಿಶಿಂಗ್ ಬರ್ತಾವೆ ಅಂಥೇಳಿ. ಸೊ ಇವಾಗ ತಕ್ಕ ಮಟ್ಟಿಗೆ ಅಂತೂ ಎಲ್ರಿಗೂ ಕೂಡ ಪರ್ಫೆಕ್ಟಾಗಿ ಬ್ಲೌಸ ಕೂರ್ಲತ್ತಾವು. ಒಂಥರ ತುಂಬ ಖುಷಿ ನೋಡಿರಿ. ಯಾಕಂತಂದ್ರೆ ಬ್ಲೌಸ್ ನಾವು ಹೊಲ್ದು ಕೊಟ್ಟಾಗ ಕರೆಕ್ಟಾಗಿ ಕೂತಾವು, ತುಂಬ ನೀಟಾಗಿ ಬ್ಲೌಸ ಫಿಟ್ಟಿಂಗ್ ಬಂದೈತಿ ಅಂತಂದ್ರೆ ಹೊಲ್ದವ್ರಿಗೂ ಕೂಡ ಖುಷಿ ಆಗ್ತಿರ್ತೈತಿ. ಒಂದು ಸ್ವಲ್ಪ ಆ ಕಡೆ ಈ ಕಡೆ ಆಗ್ಲಾತತಿ ಅಂತಂದ್ರೆ ಏನು ಮಾಡೋಕ್ಕಾಗಂಗಿಲ್ಲ ನೋಡಿರಿ, ಒಂದು ಸ್ವಲ್ಪ stitching ಮಾಡೋದ್ರೊಳಗೆ ಇಂಟ್ರೆಸ್ಟ ಕಡಿಮೆ ಆಕತಿ. ಸೊ ಹೀಗಾಗಿ ಇವತ್ತಿನ ಬ್ಲೌಸ್ ಇದು ಈ ರೀತಿಯಾಗಿ ಫಿಟ್ಟಿಂಗ ಬಂದೈತೆ ನೋಡಿರಿ. ಫೈನಲ್ ಲುಕ್ಕ ಈ ರೀತಿಯಾಗಿ ಐತಿ. ಸೊ ಈ ಒಂದು ವಿಡಿಯೋ ಎಲ್ಲರಿಗೂ ಇಷ್ಟ ಆಯಿತು ಅಂತ ಹೇಳಿ ಅಂದ್ಕೊಂಡೆ ನೋಡಿರಿ. ಇಷ್ಟ ಆಯಿತು ಅಂತಂದ್ರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡ್ರಿ. ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಆದಷ್ಟು ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೇ ಇರೋರು ನಮ್ಮ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಸೊ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ಲತ್ತೀನಿ. ಯಾರೆಲ್ಲ ನೋಡತ್ರ ಎಲ್ಲರಿಗೂ ಧನ್ಯವಾದಗಳು.